ಓ ನಾಯಿ ಮರಿ!
ಏ, ನಾರಿ.
Narimani rambhe kelu, Narimani rambhe kelu, Narimani rambhe kelu, Narimani rambhe kelu, ಯಮನವರ ಸಾರಥಿಯು ಬಂದೆ ತಾಳು, ಯಮನವರ ಸಾರಥಿಯು ಬಂದೆ ತಾಳು, ಯಮನವರ ಸಾರಥಿಯು ಬಂದೆ ತಾಳು. ಈ ರಾತ್ರಿ ನಿನ್ನ ಗೂಡಿ, ಈ ರಾತ್ರಿ ನಿನ್ನ ಗೂಡಿ, ಈ ರಾತ್ರಿ ನಿನ್ನ ಗೂಡಿ, ನಿನ್ನ ಗೂಡಿ. ಸುಖಿಸುವ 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 ಸುಖಿಸುವ. ಈ ರಾತ್ರಿ ನಿನ್ನ ಗೂಡಿ, ಈ ರಾತ್ರಿ ನಿನ್ನ ಗೂಡಿ, ಸುಖಿಸುವ ವಿಚಾರವೇ ನಾಗಾಯ್ತು ತರುಣಿ, ಸುಖಿಸುವ ವಿಚಾರವೇ ನಾಗಾಯ್ತು ತರುಣಿ, ಸುಖಿಸುವ ವಿಚಾರವೇ ನಾಗಾಯ್ತು ತರುಣಿ. Narimani rambhe kelu, Narimani rambhe kelu, ಯಮನ ವರದಾರದಿಯು ಬಂದೆ ತಾಳು, ಯಮನ ವರದಾರದಿಯು ಬಂದೆ ತಾಳು. Narimani rambhe kelu.
ಯಾರು ನೀನು?
ಏಯ್!
ಏ ಅಲ್ಲ, ಏ ನಾರಿಮಣಿ ರಂಬೆ ಕೇಳು, ನೀನು
ನಾಯಿ ಮರಿ! ರಂಬೆ! ಕೇಳು, ನಾನು ಇಲ್ಲಿಗೆ ಬರುವುದಕ್ಕೆ ಕಾರಣ ಉಂಟು.
ಏನು ಕಾರಣ? ಏನು ನೀನು
ನಾನು ಶ್ವೇತಕುಮಾರ.
ಶ್ವೇತಕುಮಾರ?
ಆ, ಈಗ ಪ್ರೇತಕುಮಾರ.
ಯಾಕೆ ಇಲ್ಲಿಗೆ ಬಂದೆ? ಅದ ಹೌದು, ಈ ಇಲ್ಲಿಗೆ ಬಂದ ಮೇಲೆ ಪ್ರೇತಕುಮಾರ ನೀನು.
ಹೌದು, ಇಲ್ಲಿಗೆ ಬಂದದ್ದು ಕಾರಣ ಉಂಟು.
ಏನು?
ನನಗೆ ಒಂದು ರಾತ್ರಿಯ ನೀನು ಸುಖ ಕೊಡಬೇಕು.
ಯಾರು?
ನೀನು ನನಗೆ.
ಯಾರಿಗೆ?
ಹುಚ್ಚು ಮಾತಾಡಬೇಡ, ಹುಚ್ಚು ಮಾತಾಡಬೇಡ, ಇವನಲ್ಲಿ ನಿಶ್ಚಯಿದು ಸಲ್ಲಗಾಡ.
ಏನು?
ಸಜ್ಜನಿತನಲ್ಲ ನೀನು, ಸಜ್ಜನಿತನಲ್ಲ ನೀನು, ನರನುಚ್ಚು ನಿರ ಹುಚ್ಚು ಮಾತಾಡಬೇಡ.
ಓ ಪ್ರೇತ, ಹುಚ್ಚು ಮಾತನಾಡ್ತಾ ಇದ್ದ.
ನಿನ್ನ ಪ್ರೇತ ಅಲ್ಲ, ನಿನ್ನ ಮನಸ್ಸಿನ ಭಾವ.
ಭಾವನೆಯನ್ನು ತೀರಿಸುವುದಕ್ಕೆ ಬಂದವ ನಾನು.
ಹೌದಾ?
ಆ, ಆ, ಆ.
ನಿನಗೇನ್ ಬೇಕೀಗ?
ಸುಖ ಸುಖ.
ಅಯ್ಯೋ, ನಿನ್ನನ್ನು ಸರಿಯಾಗಿ ನೋಡಿದರೆ ಎಲುಬಿನ ಹಂದರವೇ ಕಾಣ್ತಾ ಉಂಟು.
ಇಂಥದ್ದನ್ನು ನೋಡ್ಲಿಲ್ವಾ ಅಂತ ನೀನು?
ಆದ್ರೆ ನಿನಗೆ ಈ ಸುಖ ಕೊಡುವುದಾದ್ರೆ ಹೇಗೆ?
ಯಾಕೆ?
ಒಬ್ಬ ಮಾನವನಿಗೆ ಪಂಚೇಂದ್ರಿಯಗಳಿಂದ ಕೂಡಿದ್ರೆ ಮಾತ್ರ ಸುಖವನ್ನು ಅನುಭವಿಸೋದಕ್ಕೆ ಸಾಧ್ಯ.
ಹೌದು.
ನಿನ್ನಲ್ಲಿ ಅದು ಯಾವುದೂ ಇಲ್ಲ.
ಪಂಚೇಂದ್ರಿಯ ಅಂದ್ರೆ ಎಂತದ್ದು?
ಕಣ್ಣು, ಕಿವಿ, ನಾಲಿಗೆ, ಚರ್ಮ, ಇದನ್ನೆಲ್ಲ ಕೂಡಿದರೆ ಮಾತ್ರ.
ನೀನು ಮಾನವರಲ್ಲಿ ಮಾತ್ರ ಕೇಳಬೇಡ. ಚಕ್ಕುಲಿಯಲ್ಲಿ ಸಹ ಉಂಟು ಪಂಚೇಂದ್ರಿಯ.
ಹೇಗೆ ಅದು?
ಚಕ್ಕುಲಿಯನ್ನು ತಿನ್ನಂತೆ.
ತಿಂದ್ರೆ ಹೌದು.
ನಾಲಿಗೆಗೆ ರುಚಿ. ಮೂಸಿದ್ರೆ ಪರಿಮಳ.
ಪರಿಮಳ.
ಆಮೇಲೆ ಅದನ್ನು ಸ್ವಲ್ಪ ಹೀಗೆ ತುರಿಸಿದ್ರೆ ಚರ್ಮಕ್ಕೆ, ಚಕ್ಕುಲಿಯಲ್ಲಿ ಸಹ ಸುಖ ಸಿಗ್ತದೆ.
ಓಹೋ ಹೋ ಹೋ. ಹಾಗಾಗಿ
ಅದೆಂತದ್ದು ಚಕ್ಕುಲಿ ದೂರದಲ್ವಾ?
ಹೌದು.
ಹಾಗೆ ಇದರಲ್ಲಿ ಒಳಗೆ ಉಂಟು ಸ್ವಾರಸ್ಯ. ಇದು ಎಲುಬು ಮಾತ್ರ. ಒಳಗೆ ಇನ್ನೂ ಉಂಟು, ಸತ್ತು ಉಂಟು, ಸತ್ತು ಹೀಗಾಗ್ಲಿಲ್ಲ.
ಆದ್ರೆ ನೀನು ಕೇಳಿದ ಹಾಗೆ ನಾನು ಕೊಡುವುದಕ್ಕೆ ಸಾಧ್ಯವಿಲ್ಲ. ನಾನು ಯಾಕಂದ್ರೆ ದೇವೇಂದ್ರನ ಆಸ್ಥಾನದಲ್ಲಿ ಇರುವವಳು, ಅವರಿಗೆ ಬೇಕಾದ ಹಾಗೆ ಇರುವವಳು.
ಹಾಗಾದ್ರೆ ನೀನು ದೊಡ್ಡ ಜನರಿಗೆ ಮಾತ್ರ?
ದೊಡ್ಡ ಜನರಿಗೆ ಮಾತ್ರ.
ನಾನು ಸಾಮಾನ್ಯದವರೆಂದಿದ್ಯಾ?
ಅಂದ್ರೆ?
ನಾನು ಎಲ್ಲಿ ಅಂತ ಗೊತ್ತುಂಟಾ ನಿನಗೆ?
ಎಲ್ಲಿ ಅವನು?
ಇಲ್ಲಿಗೆ ಬಂದದ್ದಕ್ಕೆ ಗೊತ್ತುಂಟಾ?
ಯಾಕೆ ಬಂದೆ?
ಯಮರ, ಓ ಮರ್ಲಿ!
ಏ.
ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.